ಫೈಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸೆಪ್ಟೆಂಬರ್ ಹನ್ನೆರಡರವರೆಗೆ ರಿಲೀಫ್. ಒಂದು ವಾರ ರಿಲೀಫ್ ಸಿಕ್ಕರೂ ಸಿಎಂಗೆ ಟೆನ್ಷನ್ನು ಟೆನ್ಷನ್ನು. ಸೆಪ್ಟೆಂಬರ್ ಒಂಬತ್ತು ಮತ್ತು ಹನ್ನೆರಡಕ್ಕೆ ಕೊನೆಯ ಎರಡು ದಿನಗಳ ವಿಚಾರಣೆಯನ್ನು ನಿಗದಿಪಡಿಸಿದ ಹೈಕೋರ್ಟ್. ಸೆಪ್ಟೆಂಬರ್ ಒಂಬತ್ತಕ್ಕೆ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ವಾದವನ್ನು ಮಂಡಿಸಲಿದ್ರೆ, ಸೆಪ್ಟೆಂಬರ್ ಹನ್ನೆರಡಕ್ಕೆ ಮುಖ್ಯಮಂತ್ರಿಗಳ ಪರವಾಗಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸಲಿದ್ದಾರೆ. ಸೆಪ್ಟೆಂಬರ್ ಒಂಬತ್ತಕ್ಕೆ ರಾಜ್ಯಪಾಲರ ಸ್ಯಾಂಕ್ಷನ್ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಮುಂದೂಡಿದ ಕರ್ನಾಟಕ ಹೈಕೋರ್ಟ್.
ಕಡೆ ರಾಜ್ಯ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರು ಸಲ್ಲಿಸಿದ ರಿಟ್ ಅರ್ಜಿಯ ಮೇಲಿನ ವಿಚಾರಣೆ ದಿನದಿಂದ ದಿನಕ್ಕೆ ಕುತೂಹಲ ಕೆರಳಿಸ್ತಾ ಇದೆ. ಇವತ್ತಿನ ಕಲ್ ಕೋರ್ಟ್ ಕಲಾಪವನ್ನು ನೋಡಿದ್ರೆ ಹನ್ನೆರಡನೇ ತಾರೀಖಿಗೆ ವಿಚಾರಣೆ ಮುಕ್ತಾಯಗೊಳ್ಳುತ್ತೆ, ವಾದ ಪ್ರತಿವಾದಗಳ ಮುಕ್ತಾಯಗೊಳ್ತವೆ. ಅವತ್ತೇ ತೀರ್ಪು ಬರುತ್ತಾ ಅಥವಾ ಪೋಸ್ಟೆಡ್ ಫಾರ್ ಆರ್ಡರ್ಸ್ ಅಂತ ನ್ಯಾಯಾಧೀಶರು ಹೇಳ್ತಾರೆ, ನ್ಯಾಯಮೂರ್ತಿಗಳು ಹೇಳ್ತಾರೆ. ಇದೆಲ್ಲದರ ಮಧ್ಯೆ ಒಂದು ವೇಳೆ ವ್ಯತಿರಿಕ್ತ ತೀರ್ಪು ಬಂದು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಸನ್ನಿವೇಶ ಸೃಷ್ಟಿಯಾದರೆ ಒಂದು ಕೈ ನೋಡಬೇಕು ಅನ್ನುವ ಅಭಿಪ್ರಾಯದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಇದ್ದಾರೆ ಅನ್ನುವ ಮಾಹಿತಿ. ಬರೀ ಮಿನಿಸ್ಟರ್ ಆಗಿದ್ದು ಆಗಿದ್ದು ಸಾಕಾಗಿದೆ, ಇನ್ನೇನಿದ್ರು ಮುಖ್ಯಮಂತ್ರಿನೇ ಅಂತ ಆರ್ ವಿ ದೇಶಪಾಂಡೆ ಅವರು ಹೇಳೋದು. ರಾಜ್ಯದಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಇದ್ರೆ ಮಾಧ್ಯಮದ ಮುಂದೆ ಹೇಳೋದಲ್ಲ ಅಂತ ಆರ್ ವಿ ದೇಶಪಾಂಡೆ ಅವರಿಗೆ ಡಿ ಕೆ ಶಿವಕುಮಾರ್ ಅವರು ಕೌಂಟರ್ ಕೊಟ್ಟರು. ಅವರನ್ನು ಹೊರತುಪಡಿಸಿ ಇನ್ನೂ ಅನೇಕರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಅವರು.
ನಾನು ಸಚಿವ ಆಗಿ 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 ದಡಿದಿದ್ದೇನೆ. ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆಯಾ ಸರ್ ಅದು?
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕು. ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ. ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು ಒಂದೆರಡು ವರ್ಷದಲ್ಲಿ. ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ರಾಜೀನಾಮೆ ಪ್ರಶ್ನೆ ಇವತ್ತು ತನಕ ಯಾರೂ ಚರ್ಚೆ ಮಾಡಿಲ್ಲ. ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ, ಅದ್ರ ಬಗ್ಗೆ ಯಾವ ಬದಲಾವಣೆ ಇಲ್ಲ.
ಒಂದು ವೇಳೆ ಅವಕಾಶ ಸಿಕ್ಕರೆ ನಿಮ್ಗೆ ಆಗ್ತೀರಾ ಸರ್ ಹೈಕಮಾಂಡ್?
ಅವಕಾಶ ಸಿಕ್ಕರೆ ನೋಡು, ಕೇಳಿ ಸಿದ್ದರಾಮಯ್ಯ ಕೇಳಬೇಕಲ್ಲ, ಅವನು ಪರ್ಮಿಟ್ ಕೊಡ್ಬೇಕಲ್ಲ, ನನ್ನ ಫ್ರೆಂಡ್ ಅವ.
ಚೀಫ್ ಮಿನಿಸ್ಟರ್ ಪೋಸ್ಟು ಖಾಲಿ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇದೆ. ಚೀಫ್ ಮಿನಿಸ್ಟರ್ನಲ್ಲಿ ಪೋಸ್ಟು ಖಾಲಿ ಆಗಿದ್ದರೆ ಮಾತಾಡ್ಬೋದಾಗಿತ್ತು. ಅವರು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಆಸೆ ಮಾಧ್ಯಮಕ್ಕೆ ಮಾತಾಡೋದಲ್ಲ. ಅವ್ರ ಹಿರಿಯರಿಗೆ ಏನು ಗೌರವ ಕೊಡಬೇಕು ಕೊಡೋಣ. ಮುಖ್ಯಮಂತ್ರಿ ಮುಂದುವರಿತಾರೆ, ಕೆಲಸ ಮಾಡ್ತಾರೆ, ನಡೀರಿ.
ನಾನು.
ದೇಶಪಾಂಡೆ ಅವ್ರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು. ಏಳು ಎಂಟು ಬಾರಿನೋ ಒಂಬತ್ತು ಬಾರಿನೋ ಎಮ್ ಎಲ್ ಎ ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತ. ತಪ್ಪೇನಿದೆ? ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ? ಈಗ ನನಗೂ ಆಸೆ ಇದೆ, ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ? ಎಲ್ಲರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಅಂದರೆ ನಮ್ಮಲ್ಲಿ ಮುಖ್ಯಮಂತ್ರಿ ಸ್ಥಾ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ. ಸಿದ್ದರಾಮಯ್ಯವ್ರಿಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಸಿದ್ದರಾಮಯ್ಯವ್ರ ಪಾತ್ರ ಏನಿದೆ?
ಅವರು ನಾನು ಸಿಎಂ ಆಗ್ಲಿಕ್ಕೆ ಸಿಎಂ ಹೋಗ್ತೇನೆ.
ಸೊ ನೋಡಿ, ಅದು ಯಾರೋ ನೀವು ಕೇಳಿದ ಪ್ರಶ್ನೆಗೆ ನಾನು ಹಿರಿಯದೇನಪ್ಪ, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು? ಸುಮ್ಮನೆ ಅವರು ಆರ್ ವಿ ದೇಶಪಾಂಡೆ ಅವರು ಸುಮ್ಮನೆ ಕ್ಯಾರಿದ್ರು. ಸಿ ಎಂ ಅವ್ರಿಗೆ ಹಿನ್ನಡೆ ಆಗೋ ಪ್ರಶ್ನೆನೇ ಬರಲ್ಲ. ಮೂಡದಲ್ಲಿ ಅವ್ರು ಭಾಗಿಯಾಗಿಲ್ಲ. ಈ ಕೇಸ್ನಿಂದ ಅವ್ರನ್ನ ದೋಷ ಮುಕ್ತವಾಗಿ ಹೊರಬರ್ತಾರೆ. ಮುಖ್ಯಮಂತ್ರಿಗಳು ಈಗ ಶಕ್ತಿಶಾಲಿ ಆಗಿದ್ದಾರೆ, ಇನ್ನಷ್ಟು ಶಕ್ತಿಶಾಲಿಯಾಗಿ ಅವ್ರು ಹೊರಹೊಮ್ತಾರೆ.
ಇವ್ರ ಮನೆ
ಏನಿಗೇನು ತಪ್ಪಿದೆ? ಈಗ ಪರಮೇಶ್ವರ್ ನಮ್ಮ ಮನೆಗೂ ಬಂದಿದ್ರು. ನಿಶ್ಚಿತ ನಾವು ರಾಜಕೀಯ ಚಿಕಿತ್ಸೆ ಮಾಡಬೇಕಲ್ಲ, ಮಾಡೇ ಮಾಡ್ತೀವಿ. ಅದ್ರಾಗೇನಿದೆ? ಪಕ್ಷದ ನಮ್ಮ ಪಕ್ಷದ ಬೆಳವಣಿಗೆ, ನಮ್ಮ ಪಕ್ಷದ ನಾವು ಯಾವ ರೀತಿ ನಮ್ಮ ಪಕ್ಷದ ಮಾಡಬೇಕು, ಏನಿದು ಮಾಡಬೇಕು ಚರ್ಚೆ ಮಾಡಿ ತಪ್ಪಿದೆಯಾ?
ವ್ಯತಿರಿಕ್ತ ತೀರ್ಪು ಬಂದ್ರೆ ಒಂದೇನಾದ್ರೂ ಆಲ್ಟರ್ನೇಟಿವ್ ವ್ಯವಸ್ಥೆ ಇರ್ಬೇಕಲ್ಲ ಸರ್.
ಆ ಪ್ರಶ್ನೆನೇ ಬರೋದಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಹಗಲು ಕಾಣಕ್ಕೆ ಹೋಗಬೇಡಿ. ಆ ಪ್ರಶ್ನೆನೇ ಉದ್ಭವಿಸುವುದಿಲ್ಲ, ಅಂಥದ್ದು ಯಾವುದೂ ಕೂಡ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು. ನಮ್ಗೆ ಎಷ್ಟು ವಯಸ್ಸಾಗಿದೆ ಅಷ್ಟು ಅವ್ರಿಗೆ ರಾಜಕೀಯ ಅನುಭವ ಇದೆ.
ಈಗ ಆ ಪ್ರಸ್ ಆ ಪರಿಸ್ಥಿತಿ ಈಗ ಇಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಾನು ವಿಧಾನಸೌಧದಲ್ಲಿ ನನ್ನ ಕಚೇರಿಲಿದ್ದೆ, ಅವ್ರು ಫೋನ್ ಮಾಡಿದ್ರು, ನಮ್ಮನೆಗೆ ಊಟಕ್ಕೆ ಬಂದ್ಬಿಡಿ ಅಂದರು. ಒಳ್ಳೇದೇ ಆಯ್ತಲ್ಲ, ರೊಟ್ಟಿ ತಿಂದು ಭಾಳ ದಿನ ಆಗಿದೆ, ನಡಿ ಜೋಳದ ರೊಟ್ಟಿ ತಿನ್ನೋಕ್ಕೆ ಅಂತೇಳಿ ಬರ್ತೀನಿ ಅಂತ ಹೋಗಿ ಊಟ ಮಾಡಿದೆ. ಜೋಳದ ರೊಟ್ಟಿನೂ ಸಿಕ್ತು. ಆಮೇಲೆ ಮಾತಾಡ್ಕೊಂಡು ಬಂದ್ವಿ. ಇಬ್ಬರು ರಾಜಕಾರಣಿಗಳು ಭೇಟಿಯಾದಾಗ ಏನು ಮಾತಾಡ್ತಾರೆ? ರಾಜಕಾರಣಿನ ಮಾತಾಡ್ತಾರೆ. ಸೊ ರಾಜಕಾರಣ ಮಾತಾಡಿದ್ವಿ, ಮಾತಾಡ್ಕೊಂಡು ಬಂದ್ವಿ. ಅದನ್ನೆಲ್ಲ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳಕ್ಕಾಗತ್ತಾ? ನೋಡಿ,
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ದೇಶಪಾಂಡೆ ಸಾಹೇಬರು ಭಾಳ ಅನ್ಯೋನ್ಯವಾದಂಥ ಸಂಬಂಧ ಇದೆ ಅವರಿಗೆ. ಇಡೀ ದೇಶದ ಎಲ್ಲ ಕಾಂಗ್ರೆ ಕಾಂಗ್ರೆಸ್ ಹೈಕಮಾಂಡ್ ಹಿಡಿದು ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರವರೆಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು, ಇವತ್ತು ಅವರೇ, ನಾಳೆನೂ ಅವರೇ, ಮುಂದೂ ಅವರೇ ಅಂತೇಳಿ ನಾವೆಲ್ಲ ಹೇಳಿದ್ದಾರೆ. ಅವರವ್ರ ಫ್ರೆಂಡ್ ಆದ್ದರಿಂದ ಏನಾದರೂ ಅನ್ಯೋನ್ಯತೆ ಇದೆ ಅವರಿಗೆ, ಅವರಿಗೆ ಅವ್ರು ಬಿಟ್ಟು ಕೊಟ್ಟರೆ ಇವರು ಆಗ್ಬೋದು. ಅದರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು. ಅದು ಬಿಟ್ಟು ನಮ್ಮ ಪಕ್ಷದಲ್ಲಾಗಲಿ ಅಥವಾ ನಮ್ಗೆ ನಮ್ಮ ಹತ್ರ ವೈಯಕ್ತಿಕವಾಗಲಿ ಯಾರೂ ಕೇಳಲಿಲ್ಲ, ಇದು ಚರ್ಚೆ ಎಲ್ಲೂ ಆಗಲಿಲ್ಲ. ನಮ್ಮ ಹಾರೈಕೆ ನಮ್ಮ ಹಾರೈಕೆ ದೇಶಪಾಂಡೆ ಸಾಹೇಬರು ಯೋಗ್ಯ ಅವರೇ, ಅವರಿಗೆ ಮುಖ್ಯಮಂತ್ರಿ ಕೊಡೋದು ಸರಿ ಉಂಟು.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಬಿಜೆಪಿಯಿಂದ ಅಶೋಕ್ ಗೌಡ ಅವರು, ರಮೇಶ್ ಬಾಬು ಅವರು, ಕಾಂಗ್ರೆಸ್ನಿಂದ ದೇವರಾಜ್ ಅವರು, ಜೆ ಡಿ ಎಸ್ನಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. prashant natu ಮೊದಲನೇ ರಿಯಾಕ್ಷನ್ ತಗೊಳ್ತೀನಿ. ಪ್ರಶಾಂತ್, ಸಿದ್ದರಾಮಯ್ಯನವರು ಕೆಳಗಿಳಿಯೋ ಪರಿಸ್ಥಿತಿ ಬಂದರೆ ಅನ್ನುವ ಚರ್ಚೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆಯಾ ಅಲ್ವಾ ಅನ್ನೋ ವಿಷಯಕ್ಕೆ ಆಮೇಲೆ ಬರ್ತೀನಿ. ಮೊದಲು ಕೇಸ್ ನಡೆದಂಥ ರೀತಿ ಯೂಟ್ಯೂಬ್ನಲ್ಲಿ ಲೈವ್ ಬರ್ತಾ ಇದೆ. ಬಹುಶಃ ಹಿಂದೆ ಯಾವ ಕೇಸಿಗೂ ಇಷ್ಟೊಂದು ಜನ ಯೂಟ್ಯೂಬ್ ಲೈವ್ ವೀಕ್ಷಣೆ ಮಾಡಿದ್ದ ಸಂಖ್ಯೆಗಳನ್ನು ನೋಡಿದ್ದು ನನಗೆ ನೆನಪಿಲ್ಲ. ಅಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದು ಅಷ್ಟು ಜನ ಯೂಟ್ಯೂಬ್ ಲೈವ್ನಲ್ಲಿ ನೋಡ್ತಾ ಇರ್ತಾರೆ. ಐದನೇ ದಿವಸದ ವಿಚಾರಣೆ ಇವತ್ತು. ಈ ಜಡ್ಜ್ಮೆಂಟ್ ಏನು ಬರುತ್ತೆ ಅನ್ನೋದು ಆಮೇಲಿನ ಮಾತು. ವಿಚಾರಣೆ ಹೋಗ್ತಾ ಇರುವ ರೀತಿ.
ಅಜಿತ್ ನೋಡಿ, ಕರ್ನಾಟಕದ ರಾಜಕಾರಣದ ದೃಷ್ಟಿಯಿಂದ ಅತಿ ಹೆಚ್ಚು ಕುತೂಹಲ ಈ ಪ್ರಕರಣದ ಬಗ್ಗೆ ಇದೆ. ಈಗ ಎಷ್ಟೇ ಕಾಂಗ್ರೆಸ್ ನಾಯಕರು ಕುರ್ಚಿ ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದರೂ ಕೂಡ
ಹ್ಞೂ
ಹೈಕೋರ್ಟ್ ಏನು ತೀರ್ಪು ಕೊಡುತ್ತೆ ಮತ್ತು ಸಬ್ಸಿಕ್ವೆಂಟ್ಲಿ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಕುರ್ಚಿಯ ಭವಿಷ್ಯವನ್ನಂತೂ ನಿರ್ಧರಿಸುತ್ತೆ.
S
Let's not speculate court ಏನು ಆರ್ಡರ್ ಕೊಡುತ್ತೆ ಅಂತಕ್ಕಂಥದ್ದು.
ವರ್ಡಿಕ್ಟ್ ಸ್ಪೆಕ್ಯುಲೇಟ್ ಮಾಡೋದು ಬೇಡ.
ಬಟ್ ಸುದೀರ್ಘವಾಗಿರ್ತಕ್ಕಂಥ ನೋಡಿ, ಮೊದಲು ಅನಿಸ್ತಾ ಇತ್ತು ಇಲ್ಲ ರಾಜ್ಯಪಾಲರ ಸ್ಯಾಂಕ್ಷನ್ ಏನು ಕೊಟ್ಟಿದ್ದಾರೆ ಅದರ ಬಗ್ಗೆ ಅಷ್ಟೇ ಹೈಕೋರ್ಟ್ ನೋಡುತ್ತೆ, ಮೇಂಟೈನಬಿಲಿಟಿ ಏನಿದೆ ಅದು ಲೋವರ್ ಕೋರ್ಟ್ ನೋಡುತ್ತೆ ಅಂತಕ್ಕಂಥದ್ದು. But
ನನಗೆ ಕ್ರೈಮ್ ರಿಪೋರ್ಟರಾಗಿ ಒಂದು ಒಂದು ಅನುಭವ ಅದು. ಗಂಡ ಹೆಂಡತಿ ಜಗಳದಲ್ಲಿ ಒಬ್ಬರನ್ನೇ ಮಾತಾಡ್ಸಿದ್ರೆ ಯಾರನ್ನ ಮಾತಾಡ್ಸಿದ್ರೆ ಅವ್ರದ್ದೇ ಕರೆಕ್ಟ್ ಅನ್ನಿಸ್ತಿರುತ್ತೆ. ಗಂಡ ಹೇಳೋದು ಗಂಡ ಗಂಡ ಹೇಳೋದ ಗಂಡ ಕರೆಕ್ಟ್ ಅನ್ಸುತ್ತೆ, ಹೆಂಡತಿ ಆದಾಗ ಹೆಂಡತಿ ಕರೆಕ್ಟ್. ನನಗೆ ಅರ್ಥ ಅನುಭವ ಏನಂದರೆ ಇಬ್ಬರು ಇಬ್ಬರದ್ದು ಮಾತಾಡಿಸ್ಬೇಕು ಅಂತ. ಕೋರ್ಟ್ ಕೇಸ್ನಲ್ಲೂ ಹಾಗೆ ಆಗುತ್ತೆ. ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡುವಾಗ ಏ ಸಿದ್ದರಾಮಯ್ಯನವ್ರು ಏನು ತಪ್ಪು ಮಾಡಿದ್ದಾರೆ ರೀ ಅಂತ ಅಂತ ಅನ್ಸುತ್ತೆ. ರಾಘವನ್ ವಾದ ಮಾಡುವಾಗ ಅಯ್ಯೋ ಇದೆಂಗಿದು ಇಷ್ಟೆಲ್ಲ ಅನ್ಯಾಯಗಳು, ಇಷ್ಟೆಲ್ಲ ಅವ್ಯವಹಾರ ಅನ್ಸುತ್ತೆ.
no, there all ನೋಡಿ, ತುಂಬ ಎಮಿನೆಂಟ್ ವಕೀಲರಿದ್ದಾರೆ.
ಹಾಗೆ ವಕೀಲ್ ಕರೆಕ್ಟ್,
ಅಭಿಷೇಕ್ ಮನು ಸಿಂಘ್ವಿ ಇರ್ಬೋದು, ತುಷಾರ್ ಮೆಹ್ತಾ ಇರ್ಬೋದು, ಇವತ್ತು ವಾದವನ್ನು ಮಂಡಿಸಿರ್ತಕ್ಕಂಥ ರಾಘವನ್ ಇರ್ಬೋದು, ತುಂಬ ಇಂಥ ಅನೇಕ ಕೇಸ್ಗಳನ್ನು ನಿಭಾಯಿಸಿರ್ತಕ್ಕಂಥವ್ರು. ಮತ್ತು ಇದು ಕೋರ್ಟಿಗೆ ಯಾರ್ಯಾರು ಕೋರ್ಟ್ ರಿಪೋರ್ಟಿಂಗ್ ಮಾಡಿದ್ದಾರೆ, ನಾನು ಸುಪ್ರೀಂ ಕೋರ್ಟನ್ನು ಸುದೀರ್ಘ ಹತ್ತು ಹನ್ನೆರಡು ವರ್ಷಗಳ ಕಾಲ ನೋಡಿದ್ದೀನಿ. ಆ ವಾದ ಮಂಡನೆ ಹೀಗಿರುತ್ತೆ ಅಂದರೆ ಪ್ರತಿಯೊಬ್ಬ ವಾದ ಮಂಡನೆಗೂ ಕೂಡ ತಲೆ ದೂಗಬೇಕಾಗತ್ತೆ.
ಹೌದು.
ಆದರೆ ಜಡ್ಜಸ್ಗಳು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನೇ ಕೆಲವರು ಅನೇಕ ಬಾರಿ ಸ್ಪೆಕ್ಯುಲೇಟ್ ಮಾಡಿ ಪೂರ್ತಿ ತಪ್ಪಾಗಿರ್ತಕ್ಕಂಥ ಉದಾಹರಣೆಗಳಿವೆ.
ಹೌದೌದು ಹೌದು ಹೌದು, ನಾನು ಉದಾಹರಣೆ ಕೊಟ್ಟು ಹೇಳಿದೆ ಅದನ್ನು.
ಕೋರ್ಟ್ನ ಕೋರ್ಟ್ನ ಆದೇಶಗಳನ್ನು ಯಾವತ್ತೂ ಸ್ಪೆಕ್ಯುಲೇಟ್ ಮಾಡಬಾರ್ದು.
ಹಾಂ, ಮಾಡಬಾರ್ದು. ಎಸ್
ಹೀಗಾಗಿ ಏನು ಆದೇಶ ಬರುತ್ತೆ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಯಾವುದೇ ಆದೇಶ ಕೊಟ್ಟರೂ ಸುಪ್ರೀಂ ಕೋರ್ಟಿಗೆ ಮ್ಯಾಟ್ರ್ ಹೋಗುತ್ತೆ. ಅದು ಪರ ಮುಖ್ಯಮಂತ್ರಿಗಳ ಪರವಾಗಿ ಕೊಡಲಿ ಅಥವಾ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಕೊಡಲಿ, ಮ್ಯಾಟ್ರ್ ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ.
ಎಸ್, ಮುಖ್ಯಮಂತ್ರಿಗಳ ಪರವಾಗಿ ಬಂದರೆ ದೂರುದಾರರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ದೂರುದಾರರ ಪರವಾಗಿ ಬಂದರೆ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ.
ಆದರೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಹೈಕೋರ್ಟ್ ಏನಾದರೂ ತೀರ್ಪು ಕೊಟ್ಟ ಸಂದರ್ಭದಲ್ಲಿ ಪಾಲಿಟಿಕಲಿ ಕೆಲ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು ಅಂತ ಆ ದೃಷ್ಟಿ ಆ ದೃಷ್ಟಿಕೋನದಲ್ಲಿ ಕಾಂಗ್ರೆಸ್ ನಾಯಕರ ಹೇಳಿಕೆಗಳನ್ನು ಗಮನಿಸಿ.
ಹ್ಞೂ ಎಸ್, ರಮೇಶ್ ಬಾಬು ಅವರೇ, ಇವತ್ತು ರಾಘವನ್ ಅವರ ಎರಡು ಹೇಳಿಕೆಗಳನ್ನು ಹೆಂಗೆ ನೋಡಬೇಕು? ರಾಘವನ್ ಅವರ ವಾದ
Is A senior counsel. ಅವರ ಆರ್ಗ್ಯುಮೆಂಟ್ನ ನಾನು ಇಂಟರ್ಪ್ರಿಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರ ಕಕ್ಷಿದಾರರಿಗೆ ಅವರು ಏನು ಆರ್ಗ್ಯುಮೆಂಟ್ ಮಾಡಬೇಕೋ ಮಾಡ್ತಾರೆ.
ಅಲ್ಲ, ಒಂದು ಮೆರಿಟ್ ಆಫ್ the case ಬಗ್ಗೆ ಮಾತಾಡಿದ್ರು. ಈ ಹದಿನಾಲ್ಕು ಸೈಟ್ಗಳ ಹಿನ್ನೆಲೆಯನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಹೇಳ್ತಾ ಬಂದರು. ಇನ್ನೊಂದು ಇಲ್ಲಿ ರಿಟ್ ಅರ್ಜಿಯಲ್ಲಿರುವಂಥ ಪ್ರಶ್ನೆ, ರಾಜ್ಯಪಾಲರು ಈ ತನಿಖೆಗೆ ಅನುಮತಿ ಕೊಟ್ಟಿದ್ದು ಸರಿನಾ, ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿದಾರ, ಎಲ್ಲ ವಿಷಯನೂ ಬಂತು ಇವತ್ತಿನ.
ನೋ, ಈಗ ನೀವು ಅದಕ್ಕೆ ಈಗಾಗಲೇ ತಾವೇ ಉತ್ತರನೂ ಕೊಟ್ಬಿಟ್ರಿ. ಕೋರ್ಟಲ್ಲಿ ಮಾ ಸಿಂಘ್ವಿ ಅವ್ರ ವಾದ ಕೇಳಿದಾಗ ಸಿಂಘ್ವಿ ಹೇಳಿದ್ ಸರಿ ಅನಿಸುತ್ತೆ, ಇವ್ರು ಹೇಳಿದ್ದು ಇವ್ರು ಸರಿ ಅನಿಸುತ್ತೆ ಅಂತ.
ಹೌದೌದು
ಮತ್ತು ಕ್ರೈಮ್ ರಿಪೋರ್ಟಿಂಗ್ ಮಾಡ್ಬೇಕಾದ್ರೆ ನಾನು ಗಂಡ ಹೆಂಡತಿ ಪ್ರಕರಣ ಅಂತ ಹೇಳಿದ್ರಿ.
ಹೌದು ಹೌದು
ಆಯಾ ಸಂದರ್ಭಕ್ಕೆ ಆಯಾ ಕೇಸು ಸೆನ್ಸಿಟಿವ್ ಆಗಿರ್ತಕ್ಕಂಥದ್ದು ಸ್ವಾಭಾವಿಕ. ಈಗ ನಮಗೆ ಈ ಸ್ವಲ್ಪ ಈ ಕ್ರಿಮಿನಲ್ ಪ್ರಾಕ್ಟೀಸ್ ಮಾಡಿರೋಂಥವ್ರಿಗೆ ಬೆಂಗಳೂರು ಗಾಂಧಿನಗರದ Iyengar murder case very sensitive sensational case ಆವತ್ತಿನ ಕಾಲಕ್ಕೆ.
ಹೌದು,
ಅದು ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದಂಥದ್ದು. ಇಷ್ಟು ಮೀಡಿಯಾ ಇರಲಿಲ್ಲ, ಬಟ್ ಹಳ್ಳಹಳ್ಳಿನಲ್ಲಿ ಜನ ಕೇಸ್ ಏನಾಯಿತು ಕೇಸ್ ಏನಾಯಿತು ಅನ್ನೋ ರೀತಿ ಗಮನಿಸ್ತಾ ಇದ್ದರು. ಸೊ ಹಾಗಾಗಿ ಎಸ್ ಹಾಗಾಗಿ ಆಯಾ ಸಂದರ್ಭಕ್ಕೆ ತಕ್ಕಂತೆ ದೊಡ್ಡ ದೊಡ್ಡ ವಿಚಾರಗಳು ನಾವು ಗಮನಿಸ್ತೇವೆ.
ನಮ್ಮ ಸಿ ಎಚ್ ಹನುಮಂತರಾಯರಿದ್ದರು ಅದ್ರಲ್ಲಿ. ಹಾಂ,
ಆದರೆ ಒಂದು ಭಾಳ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಥರ ಸಾಂವಿಧಾನಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನ ಸೀನಿಯರ್ ಅಡ್ವೊಕೇಟ್ ಜನರಲ್ಗಳು ಏನೇನೋ ಅಭಿಪ್ರಾಯ ಕೊಟ್ಟಿದ್ದಾರೆ, ಅದು ಸಹ ಭಾಳ ಮುಖ್ಯ ಆಗುತ್ತೆ.
ಎಸ್,
ಈಗ ಭಾಳ ವಿಶೇಷವಾಗಿ ಅಶೋಕ್ ಅರ್ನಳ್ಳಿರವರು ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಸ್ಯಾಂಕ್ಷನ್ ಕೂಡ ಒಂದು ನನ್ನ ಪೊಲಿಟಿಕಲ್ ಪಾರ್ಟಿ ಆಚೆ ಇಡೋಣ, ನಾವು Singhvi ಮಾಡಿದ ನಾನು ಸರಿ ಅಂತೀನಿ, ಇನ್ನೊಬ್ರು ಮಾಡಿದ್ದು ಅವ್ರು ಸರಿ ಅಂತಾರೆ, ಅದು ಒಂದು ಕಡೆ ಇಡೋಣ.
ಹ್ಞೂ, okay, yes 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 yes,
ಅಶೋಕ್ ಅರ್ನಳ್ಳಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, being a senior advocate, senior counsel as well as former advocate general, technically ಇದು ಕೊಟ್ಟಿರ್ತಕ್ಕಂಥದ್ದು ಗವರ್ನರ್ ತಪ್ಪು ಮಾಡಿದ್ದಾರೆ. ನಾನು ಯಾವ ಪೊಲಿಟಿಕಲ್ ಪಾರ್ಟಿ ಪರನೂ ಇಲ್ಲ, ನಾನು ನಾನು ಸಿ ಬಿ ಐ ಪ್ರಕರಣಗಳನ್ನ ನಡೆಸಿರ್ತಕ್ಕಂಥ ಅನುಭವದ ಮೇಲೆ ಮತ್ತು ನನಗೆ ಈ ಸ್ಯಾಂಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಅನುಭವ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಟೆಕ್ನಿಕಲಿ ಗವರ್ನರ್ ಅವರು ತಪ್ಪು ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ
ಅದೇ ಥರ ಬಿ ವಿ ಆಚಾರ್ಯರವರು is of one more senior designated counsel as well as former advocate general, ಅವರು ಸಹ ಇದು ಅಷ್ಟು ಸೂಕ್ತವಾಗಿಲ್ಲ ಅನ್ನೋ ಅಭಿಪ್ರಾಯವಾದ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ.
ಹ್ಞೂ,
ಗವರ್ನರ್ ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನಲ್ಲಿ ಲಾಕುನ ಇದೆ ಅನ್ನೋ ಮಾತನ್ನು ಅವರು ಸಹ ಹೇಳಿದ್ದಾರೆ.
ಓಕೆ,
ಇವತ್ತು ಇದೆಲ್ಲ ವಿಚಾರಗಳು ಗಮನಿಸಿದಾಗ, ಆರ್ಗ್ಯುಮೆಂಟ್ ಏನೇನು ಕೋರ್ಟಲ್ಲಿ ನಡೀತಾ ಇದೆ ಅಂತ ವಿಚಾರಗಳನ್ನ ಗಮನಿಸಿದಂಥ ಸಂದರ್ಭದಲ್ಲಿ ಭಾಳ ಸಿಂಗ್ವಿರವ್ರು ಮಾಡಿರ್ತಕ್ಕಂಥದ್ದು ಅಫ್ಕೋರ್ಸ್ ಒಂದು ಪೊಲಿಟಿಕಲ್ ಆರ್ಗ್ಯುಮೆಂಟು ಅವ್ರು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಮೆರಿಟ್ಗಳು ಏನು ಹೇಳ್ಕೊಂಬಂದಿದ್ದಾರೆ ಇವತ್ತು ಬೊಮ್ಮಾಯಿ ಪ್ರಕರಣದಿಂದ ಹಿಡಿದು ಇಲ್ಲಿವರೆಗೂ ಸುಪ್ರೀಂ ಕೋರ್ಟ್ಗಳಲ್ಲಿ ಏನೇನು ಪ್ರಕರಣಗಳಾಗಿದೆ, ಏನೇನು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ, ಯಾವತ್ತೂ ಸಹ ಒಂದು ಕನ್ಕ್ಲೂಷನ್ಗೆ ಬರಬೇಕಾದ್ರೆ ಹೈಕೋರ್ಟಲ್ಲಿ ಕನ್ಕ್ಲೂಷನ್ ಬರಬೇಕಾದ್ರೆ ಸುಪ್ರೀಂ ಕೋರ್ಟಲ್ಲಿ ಆಗಿರ್ತಕ್ಕಂಥ ಜಜ್ಮೆಂಟ್ಗಳೇನಿದೆ ಅದನ್ನು ಉಲ್ಲೇಖ ಮಾಡೋಂಥದ್ದು, ಅದನ್ನು ಫಾಲೋ ಮಾಡೋಂಥದ್ದು. ನೀವು ಟ್ರಯಲ್ ಕೋರ್ಟ್ ಅಂದರೆ ಕೆಳ ಹಂತದ ನ್ಯಾಯಾಲಯಗಳಲ್ಲಿ ನಾವು ಏನಾದ್ರು ಅದನ್ನು ನೋಡೋ ಅಂಥ ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಏನು ಜಜ್ಮೆಂಟ್ಗಳಾಗಿದೆ ಅದನ್ನು ಒಂದು ಇದಾಗಿ ಗ್ರೌಂಡಾಗಿ ತಗೊಳ್ಳೋಂಥದ್ದು ನಾವು ನೋಡಿದ್ದೇವೆ.
ಎಸ್,
ಹಾಗಾಗಿ ಇವತ್ತು ಇನ್ನೂ ಅಡ್ವೊಕೇಟ್ ಜನರಲ್ ಆಫ್ ಸ್ಟೇಟ್ ಗೌರ್ಮೆಂಟಿನ ಆರ್ಗ್ಯುಮೆಂಟ್ ಪೆಂಡಿಂಗ್ ಇದೆ. ಸೊ ಎಲ್ಲೆಲ್ಲಿ ಲಾಕುನ ಇದೆ, ಇದು ಸಂಪೂರ್ಣವಾದಂಥ ಕನ್ಕ್ಲೂಷನ್ ಬಂದಂಥ ಸಂದರ್ಭದಲ್ಲಿ ಅದನ್ನು ನಾವು ನೋಡಬೇಕಾಗುತ್ತೆ. ಮತ್ತು ಭಾಳಷ್ಟು ಸಂದರ್ಭಗಳಲ್ಲಿ ಅವ್ರಿಗೆ ಕ್ಲಾರಿಫಿಕೇಷನ್ ಬೇಕಾದರೆ, ಅಂದರೆ ಜಡ್ಜ್ರವ್ರಿಗೆ ಅವರು ಎಲ್ಲ ಲಾಯರ್ಗಳಿಗೂ ಪ್ರಶ್ನೆ ಹಾಕಿದ್ದಾರೆ, ಇದು ಈ ಥರ ಆದರೆ ಏನಾಗುತ್ತೆ, ಈ ಥರ ಏನಾಗುತ್ತೆ,
ಕರೆಕ್ಟ್ ಕರೆಕ್ಟ್. ನಾವು ಆ ಪ್ರಶ್ನೆಗಳ ಆಧಾರದ ಮೇಲೆ ಏನು ಕನ್ಕ್ಲೂಷನಿಗೆ ಬರಬಾರ್ದು ಅಂತ.
ಇಲ್ಲ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಬರಬಾರ್ದು.
ಸೊ ಅವರು ಇನ್ಪುಟ್ ತಗೊಳ್ಳೋದಕ್ಕೆ ಅವ್ರಿಗೆ, ಯಾಕೆಂದರೆ ಅವರು ಡಿಟೇಲ್ ಜಡ್ಜ್ಮೆಂಟ್, ಯಾಕೆಂದರೆ ಕಾನ್ಸ್ಟಿಟ್ಯೂಷನಲ್ ಬೆಂಚ್ಗೆ ಹೋಗುವಂಥ ಮ್ಯಾಟ್ರ್ ಇರೋದ್ರಿಂದ ಅವ್ರಿಗೆ ಸಾಕಷ್ಟು ಜವಾಬ್ದಾರಿ ಇರೋದ್ರಿಂದ ಅವರೆಲ್ಲವನ್ನ ವಿಮರ್ಶೆ ಮಾಡಬೇಕಾಗುತ್ತೆ.
ಎಸ್
ಮತ್ತು ಅವ್ರಿಗೇನು ಇನ್ಪುಟ್ ಆರ್ಗ್ಯುಮೆಂಟ್ ಸೈಡಲ್ಲಿ ಬೇಕಾಗುತ್ತೆ, ಅವಾಗ ಸ್ವಾಭಾವಿಕವಾಗಿ ಪಿಟಿಷನರ್ ಅಡ್ವೊಕೇಟ್ ಮಾಡ್ಬೇಕಾದ್ರೆ ಅವರಿಂದ ಏನು ಮಾಹಿತಿ ತೊಗೋಬೇಕು, ರೆಸ್ಪಾಂಡೆಂಟ್ ಸೈಡ್ ಮಾಡಬೇಕಾದ್ರೆ ಅವರಿಂದ ಏನು ಮಾಹಿತಿ ತೊಗೋಬೇಕು, ಸ್ವಾಭಾವಿಕವಾಗಿ ತಗೋತಾರೆ. ಆ ಕೆಲಸವನ್ನು ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಅವರ ಏನೋ ಒಂದು ಪ್ರಶ್ನೆ ಹಾಕರು ಅಂತೇಳಿ ಕೇಸು ಇನ್ನೆಲ್ಲೋ ಹೋಗ್ತಾ ಇದೆ ಅಂತ ಅಲ್ಲ, ಅವ್ರಿಗೆ ಏನು ಮಾಹಿತಿ ಬೇಕು ಅಥವಾ ಇದಕ್ಕೆ ಪೂರಕವಾದಂಥ ಜಡ್ಜ್ಮೆಂಟ್ಗಳು ಸುಪ್ರೀಂ ಕೋರ್ಟ್ ಏನಿದೆ ಅಥವಾ ಬೇರೆ ಸೆಟಲ್ಡ್ ಲಾ ಏನಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾಗಿದೆ, ಈ ಥರದ ಮಾಹಿತಿ ತಗೊಳ್ಳುವಂಥದ್ದು ಮಾಡಿದ್ದಾರೆ. ಈಗಾಗಲೇ ಗವರ್ನರ್ಗಳ ನಡೆ ಬಗ್ಗೆ ಸುಪ್ರೀಂ ಕೋರ್ಟು ತನ್ನ ಅಭಿಪ್ರಾಯವನ್ನು ಕಳೆದ ಒಂದು ಹದಿನೈದು ದಿವಸದಿಂದ ಬೇರೆ ಬೇರೆ ಪ್ರಕರಣದಲ್ಲಿ, ಪಂಜಾಬ್ ಪ್ರಕರಣದಲ್ಲಿ ಮತ್ತು ಬೇರೆ ಬೇರೆ ಪ್ರಕರಣದಲ್ಲಿ ವ್ಯಕ್ತಪಡಿಸಿರೋಂಥದ್ದು ನೋಡಿದ್ದೇವೆ. ಮತ್ತು ಜಸ್ಟಿಸ್ ನಾಗರತ್ನ ಮೇಡಮ್ರವರು ಯಾವುದೋ ಒಂದು ವರ್ಕ್ಶಾಪ್ ಸೆಮಿನಾರ್ಗೆ ಬಂದಾಗ ಬೆಂಗಳೂರಲ್ಲಿ ಅವರು ಸಹ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಪೂರಕವಾಗಿ ಮಧ್ಯಪ್ರದೇಶದ ಜಡ್ಜ್ಮೆಂಟು, ಇತ್ತೀಚೆಗೆ ಗವರ್ನರ್ ಅವರ ಬಗ್ಗೆ ಬಂದಂಥ judgement it is very clear. J governor ಅವರು ಏನೇ ಆ್ಯಕ್ಟ್ ಮಾಡಬೇಕಾದ್ರೆ ಸಂವಿಧಾನದ ಏನು ಅನುಚ್ಛೇದಗಳಲ್ಲಿ ಅವಕಾಶ ಇದೆ ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ಪೂರಕವಾಗಿ ರಾಜ್ಯಪಾಲರು ನಡ್ಕೋಬೇಕಾಗುತ್ತೆ. ಅವಕಾಶ ಇದೆ, one sixty three aid and advice ನಾನು ತಗೋಬೇಕಾಗಿಲ್ಲ ಅಂತೇಳಿ ಅವರು ಅವರು will and ವಿಶ್ಗೆ ಆ್ಯಕ್ಟ್ ಮಾಡೋದಕ್ಕೆ ಬರೋದಿಲ್ಲ ಅನ್ನೋ ಅಭಿಪ್ರಾಯವನ್ನು ಮಧ್ಯಪ್ರದೇಶದ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಜಡ್ಜ್ಮೆಂಟ್ ಇದೆ. ಹಾಗಾಗಿ ಇವತ್ತಿನ ಜಡ್ಜ್ಮೆಂಟ್ಗಳಾದಾದಮೇಲೆ ಮತ್ತೆ ಒಂಬತ್ತನೇ ತಾರೀಕು ಏನು ಕನ್ಕ್ಲೂಡ್ ಮಾಡ್ತಾರೆ ಅಡ್ವೊಕೇಟ್ ಜನರಲ್ಲು, ಅದಾದಮೇಲೆ ಸ್ವಾಭಾವಿಕವಾಗಿ ಪಿಟಿಷನರ್ ಅಡ್ವೊಕೇಟು ರಿಪ್ಲೈ ಮಾಡೋದಕ್ಕೊಂದು ಅವಕಾಶ ಇರುತ್ತೆ. ಅಂದರೆ ಏನಾದ್ರು ಕ್ಲಾರಿಫಿಕೇಷನು ಮತ್ತೊಂದು ಈಗ ಆಗಿರ್ತಕ್ಕಂಥ ಆರ್ಗ್ಯುಮೆಂಟಲ್ಲಿ, ರೆಸ್ಪಾಂಡೆಂಟ್ ಸೈಡ್ ಆಗಿರ್ತಕ್ಕಂಥ ಆರ್ಗ್ಯುಮೆಂಟಲ್ಲಿ ಅವ್ರೇನಾದ್ರು ಅಡಿಷನಲ್ ಇನ್ಫಾರ್ಮೇಷನ್ ಕೊಡೋಂಥದ್ದಿದ್ರೆ ಅಥವಾ ಅವರ ಅಭಿಪ್ರಾಯ ಏನಾದ್ರು ಸೇರ್ಸಂಗಿದ್ರೆ ಅದಕ್ಕೂ ಒಂದು ಅವಕಾಶ ಇರುತ್ತೆ.
ಎಸ್
ಸಿಂಗ್ವಿರವರು ಇನ್ನೊಂದು ಸಲ ಅವರು ಸಹ ಆರ್ಗ್ಯುಮೆಂಟ್ ಮಾಡ್ಬೋದು.
ಹನ್ನೆರಡನೇ ತಾರೀಕು ಮಾಡ್ತೀನಿ ಅಂದಿದ್ದಾರೆ.
ಸೊ ಹಾಗಾಗಿ ಇದ್ರ ಮೇಲೆ court will come to the conclusion.
Yes
Anyhow it is a new ಪ್ರತಿ ಸಲ ಅಕಾಡೆಮಿಕ್ ಇಂಟ್ರೆಸ್ಟಲ್ಲಿ ನಡೀತಾ ಇರ್ತಕ್ಕಂಥದ್ದು. ಶೈಕ್ಷಣಿಕವಾಗಿ ಏನೇನಾಗಿದೆ, ಎಲ್ಲಿ ತಪ್ಪಾಗಿದೆ, ಏನು ಸರಿಪಡಿಸ್ಬೋದು, ಈ ಥರದ್ದು it all depend upon the judgement. ನಾವು ಜಡ್ಜ್ಮೆಂಟ್ ಬರೋವರೆಗೂ ಕಾಯಬೇಕಾಗುತ್ತೆ.
ಎಸ್ ದೇವರಾಜ್ ಅವರೇ, ಗೆಲ್ತೀರಾ ಕೋರ್ಟ್ ಕೇಸ್ನಲ್ಲಿ ಗೆಲ್ತೀರಾ ಅಂತ ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ.
ಸರ್ ಈಗ
ಯಾಕಂದರೆ ದೂರುದಾರರ ಪೈಕಿ ಒಬ್ಬರು ನಿಮ್ಮ ಪಕ್ಷದ ವಕ್ತಾರರು, ಆದ್ದರಿಂದ ಅದೇನು ನಿಮಗೇನು ಡಿಸ್ಟೆನ್ಸ್ ಮಾಡ್ಕೊಳ್ಳೋವಂಥದ್ದು ಡಿಸ್ಟೆನ್ಸ್ ಮಾಡ್ಕೊಳ್ಳೋವಂಥದ್ದು ಏನಿಲ್ಲ.
ಹೌದು ಸರ್, ಖಂಡಿತ ಖಂಡಿತ. ಇಲ್ಲ ಸರ್, ಇಲ್ಲ, ನಾವು ಅಪ್ ಅಕ್ಸೆಪ್ಟೇ ಮಾಡಿದ್ದೀವಿ ಸರ್, ಅಕ್ಸೆಪ್ಟೇ ಮಾಡಿದ್ದೀವಿ ಅದನ್ನು ಸರ್.
ನೀವೇ ನಡೆಸ್ತಾ ಇರೋ ಕೇಸು ಅಂತ, ನಿಮ್ಮ ಪಕ್ಷದ ಕೇಸ್ ಅದು.
ಈಗ ಟೆಕ್ನಿಕಾಲಿಟಿ ಬಗ್ಗೆ ಈಗ ನ್ಯಾಯವಾದಿಗಳಿದ್ದಾರೆ, ನ್ಯಾಯಮೂರ್ತಿಗಳಿದ್ದಾರೆ, ಅವರು ಅದನ್ನು ಒಂದು ಆಯಾಮ ಅದು ಅದನ್ನು ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಟೆಕ್ನಿಕಾಲಿಟಿ ಬಗ್ಗೆ ನಾನು ಗವರ್ನರ್ ಅವರ ಮಾನ್ಯ ಗವರ್ನರ್ ಅವರ ಆದೇಶದ ಬಗ್ಗೆ ನಾನು ಹೆಚ್ಚಿಗೆ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಮ್ಮಲ್ಲಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ಮಾತನಾಡೋದಾದರೆ ಖಂಡಿತವಾಗಿಯೂ ಈ ಕೇಸಲ್ಲಿ ನಾವು ಗೆಲ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಯಾಕೆ ಅಂತಂದರೆ ಸರ್, ನಾನು ಮೊದಲು ಕಳೆದ ಬಾರಿ ಇದೇ ಒಂದು ಪ್ಯಾನಲ್ ಡಿಸ್ಕಷನ್ಸ್ ಮಾಡಿದಾಗ ಶ್ರೀಯುತ ಸುದರ್ಶನ್ ಅವ್ರು ಬಂದಿರೋವತ್ತು ಅವತ್ತು ನಾನು ಹೇಳಿದೆ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ರಿಲಿಕ್ವಿಷಿಂಗ್ ಡೀಡನ್ನು ರಿಜಿಸ್ಟರ್ ಮಾಡಿಸಿದ್ದಾರೆ.
ಹ್ಞೂ
ಅದನ್ನು ಇವತ್ತು ಉಲ್ಲೇಖ ಮಾಡಿದ್ದಾರೆ ಶ್ರೀಯುತ ರಾಘವನ್ ಅವರು.
ಆ ವಿಷಯ ಬಂತು.
ಇವತ್ತು ಕೋರ್ಟ್ ಅದೇ ವಿಷಯ ಇವತ್ತು ಪೂರ್ತಿ ಚರ್ಚೆಯಲ್ಲಿ ಬಂದಿರತಕ್ಕಂಥದ್ದು ಅದೇ. ಅಂದ್ರೇನು, ಯಾವ ಒಬ್ಬ ವ್ಯಕ್ತಿ ದೇವರಾಜನ ಒಬ್ಬ ವ್ಯಕ್ತಿಗೆ ಲ್ಯಾಂಡ್ ಅಲ್ವೇ ಅಲ್ವೋ ಆ ಅಂಥ ವ್ಯಕ್ತಿಯಿಂದ ನೀವು ರಿಜಿಸ್ಟರ್ ಮಾಡಿಸ್ಕೊಂಡು ಆ ಒಂದು ಇಲ್ಲಿಗಲ್ ಟ್ರಾನ್ಸಾಕ್ಷನ್ಸ್ ಏನಾಗುತ್ತೆ ಅದಕ್ಕೆ ನೀವು ಕಂಪನ್ಸೇಷನ್ ಪಡೆದಿರ್ತಕ್ಕಂಥದ್ದು.
ಹ್ಞೂ
ಕಂಪನ್ಸೇಷನ್ ಪಡೆಯುವಂಥವ್ರು ಯಾರು? ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರು.
ಈಗ ಈಗ ಮೆರಿಟ್ ಬಗ್ಗೆ ನಾವ್ಯಾಕೆ ಸರ್? ಹೌದು, ಹಾಂ, ಓಕೆ ಓಕೆ ಓಕೆ.
ಅಲ್ಲ ಅಲ್ಲ ಸರ್, ಅಲ್ಲ ವಿಶ್ವಾಸ ಯಾಕಿದೆ ಅಂತ ಕೇಳಿದ್ರಲ್ಲ, ಗೆಲ್ತೀರಾ ಅಂತ ಹೇಳಿದ್ರಲ್ಲ, ನನಗೆ ಇದಕ್ಕೆ ವಿಶ್ವಾಸ ಸರ್.
ಹಾಂ,
ನಾನು ನಿಮ್ಗೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇಷ್ಟು ದಿವಸ ಯಾರೂ ಸಹ ಇದನ್ನು ಪ್ರಸ್ತಾಪ ಮಾಡಲಿಲ್ಲ. ನನಗೆ ಒಂದೇ ಒಂದು ಡೇಟ್ ಕೊಡ್ತೀನಿ. ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಅವಾರ್ಡ್ ಪಾಸ್ ಆಗುತ್ತೆ ಸರ್. ಐದು ಲಕ್ಷದ ಅಲ್ಲ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ನಮ್ಮ ಹೌದು ಸರಿ ನಾನು ಹೇಳ್ತೀನಿ, ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ನಿಮಗೆ ಹದಿನೈದು ನಾಲ್ಕು ತೊಂಬತ್ತೆಂಟರಲ್ಲಿ ಪಾಸ್ ಆಗುತ್ತೆ ಸರ್.
ನೋಡಿ, ಇಪ್ಪತ್ನಾಲ್ಕಲ್ಲ, ನೀವು ನೀವು ಬಾಯಿ ತಪ್ಪಿನಿಂದ ಹೇಳಿದ್ರಿ.
ಎಷ್ಟು ಆಶ್ಚರ್ಯ ಅಂತಾರೆ ನನ್ನ ರಾಜ್ಯದ ಇತಿಹಾಸದಲ್ಲಿ ಈ ಥರದ್ದು ಒಂದೇ ಒಂದು ಎಕ್ಸಾಂಪಲ್ ಕೊಡಲಿ, ನಾನು ಬೇ ಇವತ್ತೊಂದು ದಿವಸ ನಾವು ಅದನ್ನು ಒಪ್ತೀವಿ ನಾವು. ಅದೇ ಅದು ಹಾಗೆ ಅವಾರ್ಡ್ ಪಾಸಾಗಿ ಕೇವಲ ಒಂದೇ ಒಂದು ತಿಂಗಳಿಗೆ ಹದಿನೆಂಟು ಐದು ತೊಂಬತ್ತೆಂಟರಲ್ಲಿ ಫೈ ಇದು ಡಿನೋಟಿಫೈ ಆಗುತ್ತೆ ಕೇವಲ ಒನ್ ಮಂತ್ದಲ್ಲಿ. ಅಂದರೆ ಏನು, ಮೈಸೂರಿಂದ ಫೈಲ್ ಬಂದು ಕರ್ನಾಟಕದ ಎಚ್ ಯು ಡಿಗೆ ಬಂದು ಅಂದರೆ ವಿಧಾನಸೌಧಕ್ಕೆ ಬಂದು ಇಲ್ಲಿ ಆರ್ಡರ್ ಪಾಸ್ ಒಂದು ತಿಂಗಳಲ್ಲಿ ಡಿನೋಟಿಫೈ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯನಾ ಯಾವ್ದಾದ್ರು ಒಬ್ಬ ಪ್ರಜೆಗೆ?
ಅಂದರೆ ಅಲ್ಲ, ಒಂದು ನಿಮಿಷ, ಅಂದರೆ ಕೆಲಸ ಬೇಗ ಆದರೂ ಸಮಸ್ಯೆ, ಲೇಟಾಗಿ ಆದರೂ ಸಮಸ್ಯೆ.
ಅಲ್ಲ ಅಲ್ಲ ಸರ್, ನಾನು ಅದು ಪ್ರಶ್ನೆ ಮಾಡ ಸರ್, ನನಗಲ್ಲ ಸರ್, ನನಗೆ ಅದಲ್ಲ
ಅವ್ರು ಕೇಳ್ತಾರಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಟಿ ಜೆ ಜಾರ್ಜ್ ಅವರು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಾತ್ರಿ ಅಷ್ಟೊತ್ತಿಗೆ ನೀವು ಹೆಂಗೆ ಶೋಕಾಸ್ ನೋಟಿಸ್
ಸರ್,
T J Abraham
ಕೊಡ್ತೀರಿ ಅಂತ ಅವ್ರದ್ದು ಪ್ರಶ್ನೆ.
ಅಲ್ಲ ಸರ್, ನಾನು ಅದಕ್ಕೆ ಉತ್ತರ
T J Abraham T J
T J Abraham
ಕೊಡ್ತೀನಿ ಸರ್, ನಾನು ಅದಕ್ಕೊಂದು ಉತ್ತರ ಇದೆ ನನ್ನ ಹತ್ರ ನನ್ನ ಹತ್ರ ಸರ್, ನನ್ನ ಹತ್ರ ಉತ್ತರ ಇದೆ ಸರ್ ಅದಕ್ಕೆ sir.
Abraham sorry T J Abraham T J Abraham ಅರ್ಜೆಂಟಾಗಿ ಕೊಟ್ಬಿಟ್ರು ಅಂತ ನೀವು ಅರ್ಜೆಂಟಾಗಿ ಡಿ ನೋಟಿಫಿಕೇಶನ್ ಆಯಿತು ಅಂತ ನೀವು ಹೇಳ್ತೀರಿ.
ಇಲ್ಲ ಸರ್, ಸರ್ ಇಲ್ಲ ಸರ್, ಕರ್ನಾಟಕದ ಇತಿಹಾಸದಲ್ಲಿ ಇದೊಂದೇ ಎಕ್ಸಾಂಪಲ್, ಕೇವಲ ಒಂದು ತಿಂಗಳಲ್ಲಿ ಡಿನೋಟಿಫೈ ಆಗಿರ್ತಕ್ಕಂಥದ್ದು ನನ್ನ ನಾಲೆಡ್ಜಲ್ಲಿ, ನನಗಿರ್ತಕ್ಕಂಥ ಅನುಭವದಲ್ಲಿ.
ಒಂದು ದಿವಸದಲ್ಲಾಗಿದೆ, ನಾನು ಬೇಕಾದ್ರೆ ವಿತ್ ಡಾಕ್ಯುಮೆಂಟ್ ಹೇಳ್ತೀನಿ, ಒಂದ್
ಅಲ್ಲ ಅದಿರಲಿ, ತಾವು ಹೇಳ್ಬೋದು. ಅಲ್ಲ ಸರ್, ಒಂದು
ಇರ್ಬೋದು ಇರ್ಬೋದು
ದಿವಸದಲ್ಲಾಗಿದೆ.
ಸರ್ ಆ ಸಂದರ್ಭದಲ್ಲಿ ಸರ್ ಒಂದು
ಅಲ್ಲ,
ಅದು ಯಾರ್ದು ಅಂತಾನು ಕೇಳಿ, ಒಂದೇ ದಿವಸದಲ್ಲಿ ಡಿನೋಟಿಫಿಕೇಶನ್ ಆಗಿರೋದು.
ನಿಮಿಷ ಒಂದು ನಿಮಿಷ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಣ್ಣವರೇನೆ ಆ ಒಂದು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು, ಮೂಡ ಸದಸ್ಯರು ಮತ್ತು ಕರ್ನಾಟಕದ ಡಿ ಸಿ ಎಂ ಸಹ, ಇದನ್ನು ನಾವು ಯಾರೂ ಅಲ್ಗಳಿಯೋಗಿಲ್ಲ.
ಓಕೆ.
ಇದು ಇರತಕ್ಕಂಥ ವಿಷಯ.
ಸೊ ಇದೆಲ್ಲ ಕಾರಣಕ್ಕಾಗಿ ನೀವು ಕೇಸ್ ಗೆಲ್ತೀರಿ ಅನ್ನೋ ಭರವಸೆ ನಿಮಗಿದೆ.
ಖಂಡಿತ ಸರ್, ಖಂಡಿತ ಭರವಸೆ ಇದೆ ಸರ್. ಯಾಕೆಂತಂದರೆ ನಮಗಿಲ್ಲಿ ದ ಸ್ಪಷ್ಟವಾಗಿ ಪದೇ ಪದೇ ಹೇಳ್ತಿದ್ದೀವಿ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರೆಲಿಂಕ್ವಿಷಿಂಗ್ ಡೀಡು ಆಗೋಗಿದ್ಮೇಲೆ ಯಾವ ವ್ಯಕ್ತಿ ತನ್ನ ಹಕ್ಕನ್ನು ಬೇರೆಯವ್ರಿಗೆ ವರ್ಗಾಯಿಸಿರ್ತಾರೋ ಆ ವ್ಯಕ್ತಿನ ಕರ್ಕೊಂಬಂದು ನೀವು ದಾಖಲೆಗಳನ್ನು ಫ್ಯಾಬ್ರಿಕೇಟ್ ಮಾಡಿ ಸೃಷ್ಟಿ ಮಾಡಿ ನೀವು ರಿಜಿಸ್ಟರ್ ಮಾಡಿಸ್ಕೊಂತೀರಲ್ಲ, ಎಷ್ಟು ಮಟ್ಟಿಗೆ ಒಂದು
ಸರ್ ಸರ್ ಈ ಈ ಈ ವಿಷಯ ಈಗ ಹೈಕೋರ್ಟಿನ ಈ ಕೇಸ್ನಲ್ಲೂ ಫೈನಲ್ ಆಗೋದಿಲ್ಲ.
ಅಲ್ಲ, ಭಾರದ್ವಾಜ್ ಕೇಸಲ್ಲೂ
ಅಲ್ಲ ನನಗೆ ವಿಶ್ವಾಸದ ಬಗ್ಗೆ ಸರ್,
ನಾನು ಹೈಕೋರ್ಟ್ನ ಈ ಕೇಸ್ನಲ್ಲೂ
ಈ ವಿಷಯಕ್ಕೆ
ನನಗೆ ಸರ್
ಆಗೋದಿಲ್ಲ ಅದು.
ಬರಲ್ಲ, ನಾವು ವ್ಯಾಪ್ತಿಗೆ ಬರಲ್ಲ.
ನನಗೆ ಯಾಕೆ ವಿಶ್ವಾಸ ಅಲ್ಲ ಸರ್, ಸರ್ ನನಗೆ
ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನಿಖೆಗೆ ಅನುಮತಿ ಕೊಟ್ಟರೆ, ತನಿಖೆಗೆ ಓಕೆ ಅಂದರೆ ಆ ತನಿಖೆಯ ಸಂದರ್ಭದಲ್ಲಿ ಹೊರಗಡೆ ಬರುತ್ತೆ
ಅಲ್ಲ
ಅಲ್ಲ, ಇದು ವ್ಯಾಪ್ತಿಗೆ
ಅದು.
ಅಲ್ಲಿಗೆ ಸರ್ ನನಗೆ
ಬರೋದಿಲ್ಲ ಅಲ್ಲಿ ಈ
That's
sir ನನಗೆ
ಹೈಕೋರ್ಟ್.
what ಈ ಈ ಕೇಸಿನ ವ್ಯಾಪ್ತಿ ಅದೇ ಅಲ್ಲ
ಸರ್
ಅಲ್ಲ, ಅಷ್ಟೇ
ಅದು.
ಸರ್
ಹಾಂ,
ಅಲ್ಲ, ಈಗ ಹೈಕೋರ್ಟ್ ಎದುರುಗಡೆ ಇರೋದು ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ರಾಜ್ಯಪಾಲ
ನನಗೆ ಸರ್ ನಮಗೆ ಸರ್, ನೀವು ಹೇಳ್ತಿರಲ್ಲ sir,
ಕೊಟ್ಟಿದ್ದು ಸರಿನಾ ತಪ್ಪ ಅಷ್ಟೇ
Technically right or wrong.
ನನಗೆ ಮಾಧ್ಯಮದಲ್ಲಿ
ಅಷ್ಟೇ ಅಷ್ಟೇ
ಈಗ ಭಾರದ್ವಾಜ್ ಪ್ರಕರಣದಲ್ಲಿ ಇದೇ ಆರೋಪ ಇತ್ತು.
ಸರ್ ನನಗೆ ಮಾಧ್ಯ
ಭರ ದೇವರಾಜ್ ಅವ್ರಿಗೆ ಅವಾಗಲೂ ಕೂಡ ಭಾಳ ಸಿರಾಜಿನ್ ಪಾಷಾ ಮತ್ತು ಬಾಲರಾಜರನ್ನು ಕಳಿಸಿದ್ರು.
ಹ್ಞೂ
ಹೈಕೋರ್ಟ್ ಎದ್ರ ಮೇಲೆ ಕ್ವಾಶ್ ಮಾಡಿದ್ರು. ಹೈಕೋರ್ಟ್ ಹೇಳ್ತು ರೀಸನಿಂಗ್ ಕೊಡಲಿಲ್ಲ ನೀವು ಅಂತ.
ಟೆಕ್ನಿಕಲ್ ಗ್ರೌಂಡ್.
ಸರ್ ಅದು ಅಲ್ಲ, ಈಗ ನನಗೆ ಮಾಧ್ಯಮಗಳಲ್ಲಿ ಪದೇ ಪದೇ ಬರ್ತಿದೆ, ಕೇವಲ ಒಂದು ದಿವಸದಲ್ಲಿ ಕೊಟ್ಟರು ಒಂದು ದಿವಸದಲ್ಲಿ ಕೊಟ್ಟರು ಅದು ಅಲ್ಲ ಅಂತಕ್ಕಂಥದ್ದನ್ನು ನಾವು ಭಾಳಷ್ಟು ಸ್ಪಷ್ಟವಾಗಿ ಹೇಳಿದ್ವಿ ಸರ್. ನಮಗೆ ಸರಿಸುಮಾರು ಒಂದು ವರ್ಷದ ಹಿಂದೆಗಡೆ ಶ್ರೀಯುತ ಅರಸ್ ಅಂತಕ್ಕಂಥವ್ರು ಅಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನು, ಲೋಕಾಯುಕ್ತ ಮತ್ತು ಸರ್ಕಾರ ಎಲ್ಲದಕ್ಕೂ ಸಹ ಶ್ರೀಯುತ ಅರಸ್ ಅನ್ನೋರು ಒಂದೂವರೆ ವರ್ಷದ ಹಿಂದೆಗಡೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾವುದೇ ಅಕ್ಷರ ಆಗಲಿಲ್ಲ. ಅದಾದ ನಂತರ ಸರ್ ಅದಾದ ನಂತರ ಸರ್ ನೀವೇ ಸರ್ಕಾರದವ್ರು ಏನು ಮಾಡ್ತೀರಿ?
ದೇವರಾಜರೇ, ಕ್ರೈಮ್ ಭಾಷೆಯಲ್ಲಿ ಹೇಳ್ತೀನಿ ಕೇಳಿ. ಮರ್ಡರ್ ಆಗಿರೋದು ಸ್ಟೇಷನ್ ಹೌಸ್ ಆಫೀಸರ್ಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಅನ್ನೋದಲ್ಲ ಮ್ಯಾಟರ್ ಆಗೋದು, ಎಷ್ಟು ಗಂಟೆಗೆ ಎಫ್ ಐ ಆರ್ ಫೈಲ್ ಆಯಿತು ಅಂತ.
ಅದನ್ನೇ ಸರ್ ನಾವು ಕೇಳ್ತೀವಿ, ನಾವು ಅದನ್ನೇ ಇನ್ಸಿಸ್ಟ್ ಮಾಡ್ತಿರೋದು ಈಗ Sir, ನಾವು ಅದನ್ನೇ ಇನ್ಸಿಸ್ಟ್ ಮಾಡ್ತಿರೋದು.
Delay in filing F I R is always questioned.
ಇಷ್ಟೆಲ್ಲ ದೂರುಗಳಿದ್ರು ಸಹ
ಹಾಗೆ ಎಫ್ ಐ ಆರ್ ಫೈಲ್ ಆಯಿತು ಅಂದ್ರೆ ಆನ್ ರೆಕಾರ್ಡ್ ಬಂತು ಅಂತ ಕೇಸು.
ಸರ್ ಈಗ ನೋಡಿ ಸರ್, ನಾನೊಬ್ಬ ಸಾಮಾನ್ಯ ಪ್ರಜೆ, ನನಗೆ ನನಗೆ ನನ್ನದೇ ಆದ ದಾಖಲೆಗಳು ಸಿಕ್ಕಿವೆ. ಇವತ್ತೊಂದು ದಿವಸ ಎಲ್ಲೋ ಒಂದು ಕಡೆ ಒಂದು ಅಧಿಕಾರಸ್ಥರು ಇವತ್ತು ತಪ್ಪು ಮಾಡ್ತಿದ್ದಾರೆ, ಆ ತಪ್ಪಿನ ಬಗ್ಗೆ ನಾನು ಪ್ರಶ್ನೆ ಮಾಡಿ ಎಲ್ಲ ಕಡೆ ಕೊಟ್ಟರೂ ಸಹ ಆಗಲಿಲ್ಲ ಅಂದರೆ ಮುಂದಿನ ನಡೆ ಏನಾಗಬೇಕಾಗಿತ್ತು ನಮ್ಮದು? ನಾವು ಒಂದು ಕೇವಲ ರಾತ್ರೋರಾತ್ರಿ ಕೊಟ್ಟಿರೋದಲ್ಲ, ವರ್ಷಾನ್ಗಟ್ಟಲೆ ಮೂಡಾದಲ್ಲಿ ನಡೀತಿರ್ತಕ್ಕಂಥ ಅನ್ಯಾಯದ ಬಗ್ಗೆ ವ್ಯವಸ್ಥಿತವಾದ ಪತ್ರಗಳು ವ್ಯವಹಾರಗಳು ನಡೀತಿದೆ ಸರ್.
ಓಕೆ,
ಇದೆಲ್ಲ ಬಿಟ್ಬಿಡಿ ಸರ್, ನಮ್ದೆಲ್ಲ ಬಿಟ್ಬಿಡಿ, ಸಾಮಾನ್ಯ ಪ್ರಜೆಗಳು ಬಿಟ್ಬಿಡಿ. ಈಗ ಮಾನ್ಯ ಡಿ ಸಿ ಅವ್ರು ಬರ್ದಿರಲ್ಲ, ಎಂಟು ಪತ್ರಗಳು ಬರ್ದಿದ್ದಾರೆ, ಅದರಲ್ಲಿ ಸಾವಿರಾರು ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅದಷ್ಟೇ ಸಾಲದು ಅಂತೇಳಿ ಸರ್, ಇಲ್ಲಿವರೆಗೂ ಯಾರಿಗೂ ಗೊತ್ತಿದ್ದಿಲ್ಲ, ಸರ್ಕಾರನೇ ಒಂದು ತಾಂತ್ರಿಕ ಸಮಿತಿಯನ್ನು ಮಾಡುತ್ತೆ, ನಾಲ್ಕು ಜನ ಅಧಿಕಾರಿಗಳ ತಾಂತ್ರಿಕ ಸಮಿತಿ ಮಾಡುತ್ತೆ. ತಾಂತ್ರಿಕ ಸಮಿತಿ ಸ್ಪಷ್ಟವಾಗಿ ವರದಿಯನ್ನು ಕೊಟ್ಟಿದೆ ಸರ್ಕಾರಕ್ಕೆ, ಇಲ್ಲ ಅನ್ಯಾಯ ಆಗಿದೆ ಅಂತ ಹೇಳಿ. ಯಾಕೆ ಡಿ ಸಿ ನೀವು ಚೇಂಜ್ ಮಾಡ್ತೀರಿ ಡಿ ಸಿನ? ಅದನ್ನು ಫಾರ್ವರ್ಡ್ ಮಾಡಿದ ತಕ್ಷಣ ತಾಂತ್ರಿಕ ಸಮಿತಿಯನ್ನು ನೀವೇ ಮಾಡ್ತೀರಿ.
ಎಸ್ ಬಂದೆ.
ಸೊ ಅದ್ರ ಬಗ್ಗೆ ನೀವೇ ಬೆಲೆ ಕೊಡೋಲ್ಲ.
ಎಸ್ ದೇವರಾಜ ಬಂದೆ.
ಮತ್ತೆ ಡಿ ಒಬ್ಬ I A S ಆಫೀಸರ್ ಮಾಡ್ತೀರಿ, ಅದಕ್ಕೆ ನೀವು ಬೆಲೆ ಕೊಡೋದಿಲ್ಲ.
ಅಶೋ ಅಶೋಕ್ ಕೊಡ್ರ ಒಂದು. ಹ್ಞೂ
ಮತ್ತೆ ಈಗ ನೀವು ಏನು ನಾಳೆ ಸೆಷನ್ ಸೈನ್ ಡೈ ಮಾಡಬೇಕು, ಹಿಂದಿನ ದಿವಸ ನೀವು ಏಕವ್ಯಕ್ತಿ ನ್ಯಾಯಾಧೀಶರಿಂದ ನೀವು ತನಿಖೆಗೆ ಆದೇಶ ಮಾಡ್ತೀರಿ. ಉದ್ದೇಶ ಏನಿತ್ತು? ಕಲಾಪದಲ್ಲಿ ಇದು ಬರಬಾರ್ದು.
ಹ್ಞೂ
ಆದರೆ ಮಾನ್ಯ ಸಿದ್ದರಾಮಣ್ಣವರಿಗೆ ಹಲವಾರು ಚಿನ್ನದಂಥ ಅವಕಾಶಗಳನ್ನು ಯಾಕೆ ಕೈ ಚೆಲ್ಲಿದ್ರು ಅಂತಂದರೆ ಅಲ್ಲಿ ಗೊತ್ತಿತ್ತು ಕಲಾಪದಲ್ಲಿ ಚರ್ಚೆ ಆಯಿತು ಅಂತಂದರೆ ಅಲ್ಲೇ ಇದು ಪ್ರೂವ್ ಆಗುತ್ತೆ, ದಾಖಲೆ ಆಗುತ್ತೆ ಅಂತಕ್ಕಂಥದ್ದು. ಸೊ ಆ ಉದ್ದೇಶದಿಂದ ಇದನ್ನೆಲ್ಲ ಈ ಒಂದು ನಡೆಯನ್ನು ನೋಡಿದಾಗ ಖಂಡಿತವಾಗಿಯೂ ಈ ಕೇಸಲ್ಲಿ ನೂರಕ್ಕೆ ನೂರು ರೂಪಾಯಿ ತಪ್ಪಾಗಿದೆ, ನೂರಕ್ಕೆ ನೂರು ರೂಪಾಯಿ ಸರ್. ಇದೊಂದೇ ಇನ್ನೊಂದು ಸತ್ಯ ಹೇಳ್ಬಿಡ್ತೀನಿ ನಿಮಗೆ ಸರ್. ಈಗ ನಿಮಗೆ ಇಷ್ಟೆಲ್ಲ ಆಯ್ತಲ್ವ, ಕೇವಲ ನಾಲ್ಕು ತಿಂಗಳಲ್ಲಿ ಕೇವಲ ನಾಲ್ಕು ತಿಂಗಳಲ್ಲಿ ಎಪ್ಪತ್ತೊಂಬತ್ತು ಎಕರೆ ಇದು ಆಲ್ಟರ್ನೇಟಿವ್ ಸೆಟ್ ಕೊಟ್ಟಿರ್ತಕ್ಕಂಥದ್ದು. ಎಪ್ಪತ್ತೊಂಬತ್ತು ಎಕರೆಗೆ ಸರ್ಕಾರ ಕೊಡಬೇಡಿ ನಿಲ್ಲಿಸಿ ಅಂತ ಹೇಳಿದ್ರು ಸಹ ಇವರವರು ಹಿಂಬಾಲಕರು ಶ್ರೀಯುತ ಮರಿಗೌಡರು ಅವ್ರನ್ನ ಅಧ್ಯಕ್ಷರು ಮಾಡಿ ಇವತ್ತು ಎಪ್ಪತ್ತೊಂಬತ್ತು ಎಕರೆ ನೀವು ಕೊಟ್ಟಿದ್ರಿ.
ಓಕೆ ಸರ್, ನಾನು ಮೆರಿಟ್ ಆಫ್ the ಕೇಸ್ಗೆ ಹೋಗ್ತಾ ಇದ್ದೀವಿ.
ಆದರೆ ನಾನು ನಾನು ಹೇಳ್ತಿರೋದು ಅದನ್ನೇ ಸರ್ ಸರ್ ನಾನು ಹೇಳ್ತಿರೋದು ಅದಕ್ಕೆ ತನಿಖೆ ಆಗಲಿ ತನಿಖೆ ಆಗಲಿ ಸತ್ಯ ಹೆಚ್ಚು ಬರಲಿ ಅಂತ ನಾವು ಕೇಳ್ತಿರೋದು ಅದಕ್ಕೇನೆ.
ಇರಿ ಇರಿ, ಒಂದೇ ಒಂದೇ ನಿಮಿಷ, ಬಂದೆ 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 ಅಶೋ ಅಶೋಕ್ ಕೊಡ್ರಿ, ನಾ ಬಂದೆ ಬಂದೆ. ಲೇಟೆಸ್ಟ್ ಈ ಕೋರ್ಟ್ ಏನು ಹೇಳುತ್ತೆ ನೋಡೋಣ.
ಸರ್, ಕೋರ್ಟ್ ತನಿಖೆ ಆಗಲಿ ಬಿಡಲಿ ಅನ್ನೋ ಡಿಸೈಡ್ ಮಾಡಲ್ಲ. ರಾಜ್ಯಪಾಲರು ಕೊಟ್ಟಿರುವಂಥ ಅನುಮತಿ ಕರೆಕ್ಟ್ ತಪ್ಪು ಅಷ್ಟೇ ಡಿಸೈಡ್ ಮಾಡುತ್ತೆ ಈಗ ಹೈಕೋರ್ಟು.
ಮಾಡಲಿ.
ಅಶೋಕ್ ಗೌಡ್ರೆ, ಇವತ್ತು ಈ ಪ್ರಕರಣದ ವಾದ ಪ್ರತಿವಾದ ಮುಗಿದ್ಮೇಲೆ ಒಬ್ಬ ಪೊಲೀಸ್ ಆಫೀಸರ್ ಫೋನ್ ಮಾಡಿದ್ದಾರೆ ನನಗೆ. ಎರಡು ಸಾವಿರದ ಹದಿಮೂರರ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಸಿದ್ದರಾಮಯ್ಯನವರು ಈ ವಿಷಯವನ್ನು ಮೆನ್ಷನ್ ಮಾಡಿರಲಿಲ್ಲ ಅನ್ನುವಂಥದ್ದು ಯಾಕೆ ಕೋರ್ಟಿಗೆ ಬರ್ತಾ ಇಲ್ಲ ಅಂತ. Is there a purpose ಅಥವಾ ಅದು ಟೆಕ್ನಿಕಲಿ ಅದೇನು ಇಂಪಾರ್ಟೆಂಟ್ ಅಲ್ಲ ಅನ್ನೋದ ವಿಷಯ?
ಇಲ್ಲ, ನಾವು ಅದನ್ನು ಸಹ ಇಲ್ಲ ಇಲ್ಲ ಟೆಕ್ನಿಕಲಿ ತುಂಬ ಇಂಪಾರ್ಟೆಂಟ್ ವಿಚಾರ, ಅದನ್ನು ಸಹ ನಾವು ಮೆನ್ಷನ್ ಮಾಡಿ ನಾವು ಅದನ್ನು ಸಹ ಪ್ರಶ್ನೆ ಕೇಳ್ತಾ ಇದ್ದೀವಿ. ಎರಡು ಸಾವಿರದ ಹದಿಮೂರರಲ್ಲಿ ಅಫಿಡವಿಟಲ್ಲಿ ಯಾಕೆ ಮಾಡಿರಲಿಲ್ಲ ಅಂತೇಳಿ.
ಅಲ್ಲಿ ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಬೋದು
ಆದರೆ ಅದಾದಮೇಲೆ ಏನಾಗಿದೆ ಅಂದರೆ ಇವ್ರು ಏನು ಹೇಳ್ತಾರೆ, ಬೈ ಮಿಸ್ಟೇಕ್ ಆಗೋಗಿದೆ, ಬೈ ಮಿಸ್ಟೇಕ್ ಆಗೋಗಿದೆ ಅಂತ ಹೇಳ್ತಾರೆ.
ಕಣ್ತಪ್ಪಿನಿಂದ.
ಆದರೆ ಕಣ್ತಪ್ಪಿ ಆಗಿರ್ತಕ್ಕಂತಹ ಒಬ್ಬ ಈಗಾಗಲೇ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ, ಎರಡು ಎರಡು ಬಾರಿ ಎರಡು ಬಾರಿ ಒಬ್ಬ ಒಂದು ಬಾರಿ ಎಲ್ ಒ ಪಿ ಆಗಿದ್ದಂಥವರು, ಇಷ್ಟೆಲ್ಲ ಅನುಭವ, ನಾನು ಪಾಠ ಮಾಡಿದ್ದೀನಿ ಲಾ ಕಾಲೇಜಲ್ಲಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರಿಂದ ಇಂಥ ಮಿಸ್ಟೇಕ್ ಆಗಬಾರ್ದು.
Learned counsel also.
ಯಾಕೆಂದರೆ ಬೇರೆಯವರು, ನನ್ನಂಥ ಒಬ್ಬ ನಾ ಲಾ ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಮಿಸ್ಟೇಕ್ ಮಾಡಿದ್ರು ಸಹ ತಪ್ಪೇ. ಆದರೆ ಒಬ್ಬ ಸಾಮಾನ್ಯ ಪ್ರಜೆ ಮಾಡಿದಾಗ ಓಕೆ, ಅವನಿಗೇನೋ ಇದು ಕೊಟ್ಬಿಡ್ಬೋದು. ಆದರೆ ಸಿದ್ದರಾಮಯ್ಯನವರಂಥ ಒಬ್ಬ ಸೀನಿಯರ್ ಕೌನ್ಸಿಲು, ಪಾಠ ಮಾಡ್ತಿದ್ದಂಥವ್ರು, ಅದು ಲಾನ, ಆಮೇಲೆ ಒಂದು ಬಾರಿ ಎಲ್ ಒ ಪಿ, ಎರಡು ಬಾರಿ ಡೆಪ್ಯೂಟಿ ಸಿ ಎಂ ಆಗಿದ್ದಂಥವ್ರು, ಅನೇಕ ಅನುಭವ ಪಡ್ಕೊಂಡಿದ್ದಂಥ ಸಿದ್ದರಾಮಯ್ಯನವ್ರು ತಪ್ಪು ಮಾಡಿದ್ರೆ ಡೆಫಿನೆಟ್ಲಿ ತಪ್ಪೇ ಅದು. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ದೇವರಾಜಣ್ಣವ್ರು ಹೇಳ್ಬೇಕಾದ್ರೆ ಟಿ ವಿ ಮುರಳಿಯವರ ಕಮಿಟಿ ಒಂದು ರಿಪೋರ್ಟ್ ಕೊಡುತ್ತೆ ಡೀಟೇಲ್ಡಾಗಿ. ಆ ಕಮಿಟಿ ರಿಪೋರ್ಟ್ನ ನಾನು ಓದಿದ್ದೇನೆ, because I am technically qualified there. ಹನ್ನೊಂದು ಟೈಪ್ಸ್ ಆಫ್ ಮಿಸ್ಟೇಕ್ಸ್ ಆಗಿದೆ ಇದರಲ್ಲಿ. ಆ ಟೈಪ್ಸ್ ಆಫ್ ಮಿಸ್ಟೇಕ್ಸ್ನ ಒಂದೇ ಒಂದು ಮಿಸ್ಟೇಕು, ಒಂದು ಮಿಸ್ಟೇಕ್ ಬಗ್ಗೆ ಆ್ಯಕ್ಷನ್ ತೆಗೆದುಕೊಂಡಿಲ್ಲ. ನಾನು ಒಂದೇ ಒಂದು ಮಿಸ್ಟೇಕ್ನ ಉಲ್ಲೇಖ ಮಾಡ್ತೀನಿ. ಎಸ್ ಟಿ ಪಿ ಬಂದು ಕೆರೆ ಬದಿನಲ್ಲಿ ಮಾಡಿದ್ದೀರಾ, ಆ ಕೆರೆ ಬದಿನಲ್ಲಿ ಮಾಡಿರೋದ್ರಿಂದ ಆ ಕೆರೆನೂ ಕೆಡುತ್ತೆ, ಸುತ್ತಮುತ್ತ ಇರೋರಿಗೆಲ್ಲ ಅನಾರೋಗ್ಯ ಬರ್ತದೆ ಅಂತ ಒಂದು ಸಿಂಪಲ್. ಅದನ್ನು ಶಿಫ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿರ್ತಾರೆ. ಅದನ್ನೂ ಸಹ ಅದು ಅವತ್ತು ಕೊಟ್ಟಿದ್ದು. ಅವತ್ತು ನಾನು ಒಂದು ದಿವಸ ನೋಡ್ತಿದ್ದೆ, ರಮೇಶ್ ಬಾಬು ಅವರು ಹೇಳಿದ್ರು, ನಮ್ಮ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಲ್ಲ ಸರ್ ಅದು, twenty two thousand twenty two ಸೆಪ್ಟೆಂಬರಲ್ಲಿ start ಆಗಿ ನವೆಂಬರಲ್ಲಿ ರಚನೆ ಆಗ್ತದೆ ಕಮಿಟಿ ರಿಪೋರ್ಟ್. ಕಮಿಟಿ ಅಂದರೆ ನಮ್ಮ ಸರ್ಕಾರ, ಬೊಮ್ಮಾಯಿ ಅವ್ರ ಸರ್ಕಾರ.
ಹ್ಞೂ
ರಿಪೋರ್ಟ್ ಸಬ್ಮಿಟ್ ಯಾವಾಗ ಆಗಿದ್ದು ಅಂದರೆ ಅಕ್ಟೋಬರ್ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತ್ಮೂರು. ನಿಮ್ಮ ಸರ್ಕಾರ ಅದನ್ನು ಒಪ್ಕೊಳ್ಳುತ್ತೆ. ಅದು ಇವತ್ತು ಫೈಲ್ ಯಾರ ಹತ್ರ ಇದೆ ಅಂದರೆ ಅಂಡರ್ ಸೆಕ್ರೆಟರಿ ಹತ್ರ ಇದೆ, ಚೀಫ್ ಸೆಕ್ರೆಟರಿ ಹತ್ರ ಇದ್ದು, ಅಂದರೆ ಇವಾಗ ತರಿಸ್ಕೊಂಡದೆಲ್ಲ ನೀವು ಇದು ಮಾಡ್ತಿದ್ದಾರೆ ಅಂದರೆ I mean to ಸೇ ಕಸದ ತೊಟ್ಟಿಗೆ ಎಸೆತಕ್ಕಂಥ ಕೆಲಸನ ಮಾಡ್ತಾರೆ.
ಈ ಕೇಸಿಗೆ ನೇರವಾಗಿ ಸಂಬಂಧ ಪಡದೇ ಇರೋದು.
ಅದಾದಮೇಲೆ ಅದೇ ಕಮಿಟಿ ರಿಪೋರ್ಟ್ನ ನೀವು I A S officer ನೇಮಕ ಮಾಡ್ತೀರಾ, ಅದಾದ ಜೊತೆಗೆ ಮೂರು ಜನ ಇದೇ ಟೆಕ್ನಿಕಲ್ ಕಮಿಟಿ ಸಮಿತಿನ ಬೇರೆಯವ್ರನ್ನ ರಚನೆ ಮಾಡಿ ಅಂತ ಹೇಳ್ತೀರಾ.
Okay,
ಹೌದೆಲ್ಲ ಬೇಕಾಗಿರಲ್ಲ. ಇದೇ ಕಟ್ ರಿಪೋರ್ಟ್ ತರಿಸ್ಕೊಂಡು ಮಿ ಆಗಿರ್ತಕ್ಕಂಥ ಮಿಸ್ಟೇಕ್ಸು, ಸಿದ್ದರಾಮಯ್ಯನವ್ರ ಕೇಸ್ ಏನಿದೆ ಪ್ರೈಮರಿ ಕೇಸ್ ಅಂದರೆ ಫಸ್ಟ್ ಕೇಸ್ ಅದು.
got it got it
ಅದಾದಮೇಲೆ ಅನೇಕ ಕೇಸುಗಳು, ಯಾಕೆಂದರೆ ಅದರ ಫೌಂಡೇಶನ್ ಮೇಲೆ ಇವತ್ತು ಆಗಿರ್ತಕ್ಕಂಥ ಹಗರಣ ಏನಿದೆ, ಸಿದ್ದರಾಮಯ್ಯನವ್ರ ಜವಾಬ್ದಾರಿ ಏನಕ್ಕೆ ತಗೊಬೇಕು?
yes yes no ಈ ಈ ವಿಷಯಕ್ಕೆ ಬರೋಣ ಅಶೋಕ್ ಗೌಡ್ರು, ಅಶೋಕ್ ಗೌಡ್ರು ಈ ವಿಷಯಕ್ಕೆ ಬರೋಣ ಕ್ವಿಕ್ಲಿ ಸರ್, ಕ್ವಿಕ್ಲಿ.
ಈ ಅಫಿಡವಿಟಿಗೆ ಸಂಬಂಧಪಟ್ಟಂತೆ ಇಲ್ಲ, ಅದಕ್ಕೆ ಆಮೇಲೆ ಉತ್ತರ ಕೊಡ್ತೀನಿ.
ಅಲ್ಲಲ್ಲ, ಅಫಿಡವಿಟ್ ಪ್ರಶ್ನೆ ಏನಾದ್ರು ಎತ್ತಿದ್ರೆ ಇಂಪಾರ್ಟೆಂಟ್ ಆಗತ್ತಾ ಅಂತ.
ಅಫಿ ಇಲ್ಲ, ಅಫಿಡವಿಟ್ಗೆ ಮಾತ್ರ ಹೇಳ್ತೀನಿ, ಇದು ಉಳಿದಿದ್ದೆಲ್ಲ ಆಮೇಲೆ ಉತ್ತರ ಕೊಡ್ತೀನಿ.
Yes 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 yes
ನೋಡಿ, ಅಫಿಡವಿಟಲ್ಲಿ ಅವ್ರ ಅಡ್ವೊಕೇಟೋ ಕಾಮನ್ ಪರ್ಸನ್ನೋ ಅಫಿಡವಿಟ್ is affidavit.
ಹ್ಞೂ
ಅದರಲ್ಲಿ ಯಾರು ತಪ್ಪು ಮಾಹಿತಿ ಕೊಟ್ಟರು ತಪ್ಪು ಮಾಹಿತಿ. ಬಟ್ ಇಲ್ಲೇನಂದರೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ಜಜ್ಮೆಂಟ್ ಬಂದಿದೆ.
ಓಕೆ
ಈ ಪ್ರಾಪರ್ಟಿ ನಾವು ಮೆನ್ಷನ್ ಮಾಡ್ಬೇಕಾದ್ರೆ ಒನ್ ಆರ್ ಟು ಮಿಸ್ ಆಗಿ ಆಗಿದ್ದರೆ It is accepting, ತಪ್ಪು ಅಂತ ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡಿದೆ. ಬಟ್ ಎಲ್ಲಿ ಅಂದರೆ ಕ್ರಿಮಿನಲ್ ಕೇಸು ನೀವು ಸಪ್ರೆಸ್ ಮಾಡಿದ್ರೆ, ಮಾಹಿತಿ ಬಿಚ್ಚಿಡ್ದಲ್ಲೇ ಇದ್ದರೆ it is a serious offence. Disqualify ಆಗಿ ಎಲೆಕ್ಟ್ ಆಗಿದ್ರು ಡಿಸ್ಕ್ವಾಲಿಫೈ ಮಾಡ್ತಾರೆ. ಸನ್ಮಾನ್ಯ ಆರ್ ಅಶೋಕ್ರವರು ಇವತ್ತು ಬಿ ಎಂ ಕಾವಲಲ್ಲಿ ಎರಡೂವರೆ ಸಾವಿರ ಎಕರೆ ಎರಡೂವರೆ ಸಾವಿರ ಎಕರೆನಲ್ಲಿ ಇಲ್ಲಿ ಚಾರ್ಜ್ ಶೀಟ್ ಆಗಿ ಅವ್ರ ಮೇಲೆ ಕರ್ನಾಟಕ ಹೈಕೋರ್ಟು ಚೀಮಾರಿ ಹಾಕಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಎಫ್ ಐ ಆರ್ ಮಾಡಿ ಅಂತ ಕೊಟ್ಟರೆ ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ರಿಟ್ ಪಿಟಿಷನ್ ಪೆಂಡಿಂಗ್ ಇದೆ. ಆಪೋಸಿಷನ್ ಲೀಡರ್ ಇವತ್ತು ಇವತ್ತಿನವರೆಗೂ ಅಫಿಡವಿಟಲ್ಲಿ ಹೇಳಿಲ್ಲ it is a criminal offence. ಎರಡೂವರೆ ಸಾವಿರ ಎಕರೆ ಬಿ ಎಂ ಕಾವಲು, ಅದನ್ನು ಹೇಳಲ್ಲ ಬಿ ಜೆ ಪಿಯವರು. ಸಿದ್ದರಾಮಯ್ಯ ಕೊಡಿ ಪಿಟಿಷನ್, ನೀವೇ ಈಗ ಅವ್ರ ಕಡೆ ಹೋಗಿ ಪಿಟಿಷನ್ ಕೊಟ್ಟಿದ್ದಾರೆ election commission. Election commission is going to take action if it is a wrong. ಪ್ರಶ್ನೆ ಇರೋಂಥದ್ದು ಎರಡೂವರೆ ಸಾವಿರ ಎಕರೆದು ಇಶ್ಯೂ ಅಲ್ಲ ಅವ್ರಿಗೆ ಪಾಪ. ಇಲ್ಲಿ ಸೈಟಿಂದು ವಿಷಯ ಇದೆ, ಆಯೋಗ ಇದೆ, ಚರ್ಚೆ ಆಗಲಿ. ಬಟ್ ಎರಡು ಕ್ರಿಮಿನಲ್ ಕೇಸು ಕ್ರಿಮಿನಲ್ ಕೇಸ್ ಅವರೇ ಅಪೀಲ್ ಹೋಗಿರೋದು ಕರ್ನಾಟಕ ಹೈಕೋರ್ಟಲ್ಲಿ.
ಅಂದರೆ ಎರಡೂವರೆ ಸಾವಿರ ಎಕರೆ ಆರ್ ಅಶೋಕ್ ತಗೊಂಡಿದ್ದಾರೆ ಅಂತ.
ಇವ್ರು ಮಾಡಿರೋದು ನಿಜ. ಎರಡು ಸಾವಿರದ ಹದಿನೈದರಲ್ಲಿ ಜಜ್ಮೆಂಟ್ ಬಂದಿದೆ. When he was the revenue minister, when he was the home minister, ಇವ್ರ ವಿರುದ್ಧ ಜಜ್ಮೆಂಟ್ ಕೊಟ್ಟಿದ್ದಾರೆ.
okay, ಅಂದರೆ ಎರಡು ಸಾವಿರ ಎರಡೂವರೆ ಸಾವಿರ ಎಕರೆ ಆರ್ ಅಶೋಕ್ ತ ತಮ್ಮ ಹೆಸರಿಗೆ ಮಾಡ್ಕೊಂಡು ಅದೇನು ಕೇಸು?
ಇಲ್ಲ ಇಲ್ಲ ಬಗರೋಕುಮ ಸರ್,
ಬಗರುಕುಂನಲ್ಲಿ ಅಕ್ರಮ ಮಂಜೂರಾತಿ ಮಾಡಿದ್ದಾರೆ ಅಂತೇಳಿ ಇವ್ರ ಮೇಲೆ ಎಫ್ I
Okay
ಬಗರುಕುಮ.
R ಆಗಿ, F I ಆರ್ಗೆ ಸಂಬಂಧಪಟ್ಟಂತೆ ಜಸ್ಟಿಸ್ ಬೂದಿಯಾಳ್ರವರು ಎರಡು ಸಾವಿರದ ಹದಿನೈದರಲ್ಲಿ ಸುಮಾರು I think if I am correct ಇಪ್ಪತ್ತೆಂಟು ಪೇಜ್ ಜಜ್ಮೆಂಟ್ ಕೊಟ್ಟಿದ್ದಾರೆ.
okay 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 yes
ಆ ಜಜ್ಮೆಂಟ್ ಮೇಲೆ ಇವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟಲ್ಲಿ ಹೇಳಲ್ಲ, ಇವತ್ತು ಎಲೆಕ್ಷನ್
yes ಬಂದೆ.
ನಾನು
ಅಫಿಡವಿಟಲ್ಲಿ ಹೇಳಲ್ಲ, ಅವ್ರು
ಎಸ್, ನಾನು
ಅಜಿತ್, ನಾನು ಒಂದೇ
ಮಾತ್ರ
ನಾನು
ಒಂದು ಹೇಳ್ಬಿಡ್ತೀನಿ,
ಬುದ್ಧಿವಂತರು.
ಪ್ರತಿಕ್ರಿಯೆ ತಗೊಳ್ತೀನಿ. ನಂಗೊಂದು ಬ್ರೇಕ್, ನನ್ನ ನನಗೊಂದು ಬ್ರೇಕ್ ಇನ್ ಟೈಮ್, ಒಂದು ಬ್ರೇಕ್ ಇನ್ ಟೈಮ್ ಸರ್.
ನಾನು ಒಂದೇ ಒಂದು ಹೇಳ್ಬಿಡ್ತೀನಿ ಒಂದೇ ಒಂದು ಹೇಳ್ಬಿಡ್ತೀನಿ. ಇನ್ನೊಬ್ಬರ ಮೇಲೆ ಕಪ್ಪು ಚುಕ್ಕೆ ಇದೆ ಅಂತೇಳಿ ತಮ್ಮನ್ನ ಬಿಳಿ ಬಟ್ಟ ಬಿಳಿ ಬಣ್ಣ ಬಳ್ಕೊಳಕ್ ಹೋಗ್ಬೇಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಸಣ್ಣ ಬ್ರೇಕ್, ಒಂದು.
ನಿಮ್ಮಲ್ಲಿ ತಪ್ಪಾಗಿರೋದು ಒಪ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.